ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರು ವಿಶ್ವವಿದ್ಯಾನಿಲಯದ ಕ್ರಾಫರ್ಡ್ ಭವನದ ಸೆನೆಟ್ ಸಭಾಂಗಣದಲ್ಲಿ ಬುಧವಾರ ಕುಲಪತಿ ಪ್ರೊಫೆಸರ್ ಎನ್ ಕೆ ಲೋಕನಾಥ್ ಅಧ್ಯಕ್ಷತೆಯಲ್ಲಿ ಅಕಾಡೆಮಿಕ್ ಕೌನ್ಸಿಲ್ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಕೆ ವಿವೇಕಾನಂದ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ಸ್ಪೆಷಲೈಸ್ಡ್ ಪ್ರೋಗ್ರಾಮ್ ಅಡಿಯಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ Kaveri College of Science Management ಸಂಸ್ಥೆಯ ಕೆಲವು ಕೋರ್ಸ್ಗಳನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಮಾನ್ಯತೆ ನೀಡಲಾಗಿದೆ. ಪ್ರಸ್ತುತ B H M Bachelor of Hospitality Management ಕೋರ್ಸ್ಗೆ ಸಂಬಂಧಿಸಿದಂತೆ ಅಧ್ಯಯನ ಮಂಡಳಿಯ ಸದ ಸದರಿ ಕೋರ್ಸ್ನ ದ್ವಿತೀಯ ಮತ್ತು ತೃತೀಯ ವರ್ಷದ ಪಠ್ಯಕ್ರಮಗಳನ್ನು ಸಿದ್ಧಪಡಿಸಿ ಶಿಫಾರಸನ್ನು ಪ್ರಾಧಿಕಾರದ ಅನುಮೋದನೆಗೆ ವಾರ್ಷಿಕ ನಿಕಾಯ ಸಭೆಯ ನಂತರ ವಿಶ್ವವಿದ್ಯಾನಿಲಯಕ್ಕೆ ಸಲ್ಲಿಸಿರುತ್ತಾರೆ. ಪ್ರಸ್ತುತ Kaveri College of Science and Management ಸಂಸ್ಥೆಯು ಸ್ಪೆಷಲೈಸ್ಡ್ ಪ್ರೋಗ್ರಾಂ ಅಡಿಯಲ್ಲಿ ಕೋರ್ಸ್ನ ಅಧ್ಯಯನ ಮಂಡಳಿಯ ಶಿಫಾರಸನ್ನು ವಾಣಿಜ್ಯ ನಿಕಾಯದ ಅನುಮೋದನೆಯನ್ನು ಕಾಯ್ದಿರಿಸಿ ಅಧ್ಯಯನ ಮಂಡಳಿಯ ಸಲ್ಲಿಸಿರುವ ಶಿಫಾರಸಿನ ಅನ್ವಯ ಮೇಲ್ಕಂಡ ದ್ವಿತೀಯ ಮತ್ತು ತೃತೀಯ ವರ್ಷದ ಪಠ್ಯಕ್ರಮಕ್ಕೆ ವಿದ್ಯೆ ವಿಷಯಕ ಪರಿಷತ್ನ ಸಭೆಯ ಅನುಮೋದನೆಯನ್ನು ಕೋರಲಾಗಿದೆ. ವಾರ್ಷಿಕ ವರದಿಯ ಪರಿಶೀಲನೆ ಹಾಗೂ ಅನುಮೋದನೆ ಬಗ್ಗೆ ಪೇಜ್ ನಂಬರ್ ಮೂರು. ಮೈಸೂರು ವಿಶ್ವವಿದ್ಯಾಲಯದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವರದಿಯ ಪರಿಶೀಲನೆ ಹಾಗೂ ಅನುಮೋದನೆಗೆ ಮಂಡಿಸಲಾಗಿದೆ. KARNATAKA ರಾಜ್ಯ ವಿಶ್ವವಿದ್ಯಾನಿಲಯಗಳ ಕಾಯ್ದೆ ಎರಡು ಸಾವಿರ ಪ್ರಕರಣ ಸಬ್ ಸೆಕ್ಷನ್ ಐವತ್ತು ಸಬ್ ಸೆಕ್ಷನ್ ಒಂದರ ಪ್ರಕಾರ ಮೈಸೂರು ವಿಶ್ವವಿದ್ಯಾನಿಲಯದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಿನಾಂಕ ಒಂದು ನಾಲ್ಕು ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಇಪ್ಪತ್ತೈದರವರೆಗೆ ವಾರ್ಷಿಕ ವರದಿಯನ್ನು ಶಿಕ್ಷಣ ಮಂಡಳಿಯ ಸಭೆ ಮತ್ತು ಸಿಂಡಿಕೇಟ್ ಸಭೆಯಲ್ಲಿ ಮಂಡಿಸಿ ಅನುಮೋದನೆ ಪಡೆಯಬೇಕಾಗಿರುತ್ತದೆ. ಸರ್ಕಾರದ ಕಾರ್ಯದರ್ಶಿಗಳು, ಉನ್ನತ ಶಿಕ್ಷಣ ಇಲಾಖೆ, ಬೆಂಗಳೂರು ಇವರು ತಮ್ಮ ಪತ್ರದಲ್ಲಿ ರಾಜ್ಯದ ಎಲ್ಲಾ ವಿಶ್ವವಿದ್ಯಾನಿಲಯಗಳು ಒಂದೇ ಮಾದರಿಯಲ್ಲಿ ವಾರ್ಷಿಕ ವರದಿಯನ್ನು ಸಿದ್ಧಪಡಿಸುವಂತೆ ಸೂಚಿಸಿರುವ ಹಿನ್ನೆಲೆಯಲ್ಲಿ ಒಂದು ಮಾದರಿಯನ್ನು ಕಳಿಸಿರುತ್ತಾರೆ. ಅದು ಎನ್ಕ್ಲೋಜರ್ ಎ ನಲ್ಲಿದೆ. ಅದರಂತೆ ವಿಶ್ವವಿದ್ಯಾನಿಲಯದ ವಿವಿಧ ಅಧ್ಯಯನಗಳ ಅಧ್ಯಯನ ವಿಭಾಗಗಳ ಕಚೇರಿಗಳಿಂದ ಮಾಹಿತಿಯನ್ನು ಪಡೆದು ನಂತರ ಕ್ರೋಢೀಕರಿಸಿ ವಿಶ್ವವಿದ್ಯಾನಿಲಯದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ವರದಿಯನ್ನು ಸಿದ್ಧಪಡಿಸಲಾಗಿದೆ. ಸಾಲಿನ ವಿಶ್ವವಿದ್ಯಾನಿಲಯದ ವಾರ್ಷಿಕ ಲೆಕ್ಕಪತ್ರಗಳು ಪೇಜ್ ನಂಬರ್ ತ್ರೀ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಶ್ವವಿದ್ಯಾನಿಲಯದ ವಾರ್ಷಿಕ ಲೆಕ್ಕಪತ್ರಗಳು ಲೆಕ್ಕಪತ್ರಗಳನ್ನು ಸಿದ್ಧಪಡಿಸಲಾಗಿದ್ದು, ಸದರಿ ಲೆಕ್ಕಪತ್ರಗಳು ಸರ್ಕಾರದ ಲೆಕ್ಕ ಪರಿಶೋಧಕರಿಂದ ಪರಿಶೀಲಿಸಬೇಕಾಗಿರುತ್ತದೆ.
ಲೆಕ್ಕ ಪರಿಶೋಧನೆ ಮಾಡುವುದಕ್ಕೆ ಪೂರ್ವಭಾವಿಯಾಗಿ ವಾರ್ಷಿಕ ಲೆಕ್ಕಪತ್ರಗಳನ್ನು ವಿಶ್ವವಿದ್ಯಾಲಯದ ಸೆಕ್ಷನ್ ಎರಡು ಸಾವಿರ section forty seven subsection two ಪ್ರಕಾರ ವಿದ್ಯಾ ವಿಷಯ ಪರಿಷತ್ ಹಾಗೂ ಸಿಂಡಿಕೇಟ್ ಸಭೆಗಳ ಮುಂದೆ ಮಂಡಿಸಿ ಅನುಮೋದನೆ ಪಡೆಯಬೇಕಾಗಿರುತ್ತದೆ. ಅದರ ಅನ್ವಯ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಲೆಕ್ಕಪತ್ರಗಳನ್ನು ಸಿದ್ಧಪಡಿಸಿ ವಿಶ್ವವಿದ್ಯಾಲಯದ ಕಾಯ್ದೆ ಸೆಕ್ಷನ್ ಮೂವತ್ತೆರಡು ಸಬ್ಸೆಕ್ಷನ್ ತ್ರೀ ಅನ್ವಯ ವಿಶ್ವವಿದ್ಯಾಲಯ ಪ್ರಾಧಿಕಾರದ ಮುಂದೆ ಪರಿಶೀಲನೆಗಾಗಿ ಮತ್ತು ಅನುಮೋದನೆಗಾಗಿ ಮಂಡಿಸಬೇಕಾಗಿರುತ್ತದೆ. ಅಡಕ ಇಪ್ಪತ್ನಾಲ್ಕು ವಾರ್ಷಿಕ ಪತ್ರ ಸಬ್ಮಿಟ್ ಮಾಡಿದೆ. ಅದರಂತೆ ಈ ವಿಷಯವನ್ನು ದಿನಾಂಕ ಇಪ್ಪತ್ತೆರಡು ಏಳು ಇಪ್ಪತ್ತೈದರಂದು ಮತ್ತು ಇಪ್ಪತ್ತು ಎಂಟು ಇಪ್ಪತ್ತೈದರಂದು ನಡೆದ ಕ್ರಮವಾಗಿ ಹಣಕಾಸು ಸಮಿತಿ ಸಭೆ ಮತ್ತು ಸಿಂಡಿಕೇಟ್ ಸಭೆಯ ಮುಂದೆ ಮಂಡಿಸಿ ಅನುಮೋದನೆ ಪಡೆದುಕೊಳ್ಳಲಾಗಿದೆ. ಆದುದರಿಂದ ಪ್ರಸ್ತುತ ಈ ವಿಷಯವನ್ನು ವಿದ್ಯಾ ವಿಷಯ ಪರಿಷತ್ ಸಭೆಯ ಅವಗಾಹನೆ ಮತ್ತು ಅನುಮೋದನೆಗಾಗಿ ಮಂಡಿಸಲಾಗಿದೆ. Syndicate already approve, finance committee approve approve ಆಗಿದೆ. ಓಕೆ, ಮುಂದಿನ ವಿಷಯ ಟೂ ಪಾಯಿಂಟ್ ಫೋರ್, ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಮೈಸೂರು ವಿಶ್ವವಿದ್ಯಾನಿಲಯದ ವಾರ್ಷಿಕ ಲೆಕ್ಕ ಪರಿಶೋಧನೆ ವರದಿಗೆ ಆಕ್ಷೇಪಣೆಗಳಿಗೆ ಅನುಪ ಅನುಪಾಲನಾ ವರದಿ, ಪೇಜ್ ನಂಬರ್ ನಾಲ್ಕರಿಂದ ಹತ್ತು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಮೈಸೂರು ವಿಶ್ವವಿದ್ಯಾಲಯದ ವಾರ್ಷಿಕ ಲೆಕ್ಕ ಪರಿಶೋಧನಾ ವರದಿಯ ಆಕ್ಷೇಪಣೆಗಳಿಗೆ ಅನುಪಾಲನಾ ವರದಿ. KARNATAKA ರಾಜ್ಯ ವಿಶ್ವವಿದ್ಯಾನಿಲಯದ ಅಧಿನಿಯಮ ಎರಡು ಸಾವಿರ section forty three forty seven subsection three ಅಡಿ ಲೆಕ್ಕ ಪರಿಶೋಧನೆ ಕೈಗೊಂಡು ಮೈಸೂರು ವಿಶ್ವವಿದ್ಯಾನಿಲಯದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ವಾರ್ಷಿಕ ಲೆಕ್ಕ ಪರಿಶೋಧನಾ ವರದಿಯನ್ನು ಬಿಡುಗಡೆಗೊಳಿಸಿ ಇದಕ್ಕೆ ಸೂಕ್ತವಾದ ದಾಖಲೆಗಳೊಂದಿಗೆ ಅನುಪಾಲನಾ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಬೇಕಾಗಿರುತ್ತದೆ. ಅಡಕ ಅನುಬಂಧ ಆ ಮತ್ತು ಆ. ಈ ಹಿನ್ನೆಲೆಯಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ವಾ
ಎಫ್ ಏನಾದ್ರು ಇದ್ರ ಬಗ್ಗೆ ನಾನು
ನಾನು ಓದ್ಬಿಡ್ತೀನಿ ಸಬ್ಜೆಕ್ಟ್, ಆಮೇಲೆ ಡಿಸ್ಕಷನ್. ಮಂಡನೆ ಸಭೆಗೆ ಒಪ್ಪಿಸಿ ಅನುಮೋದನೆಗಾಗಿ ಮಂಡಿಸಿದೆ. ಮೇಡಮ್ ಹೇಳಿ.
ಇದು ಆ, ಲೆಕ್ಕ ಪರಿಶೋಧನಾ ಇಲಾಖೆಯಿಂದ ಪ್ರತಿ ಪ್ರತಿ ವರ್ಷ ನಮಗೆ ಇಲ್ಲಿ ಬಂದು ಆ, ಲೆಕ್ಕ ಪರಿಶೋಧನೆ ಮಾಡಿ ಅವರು ಖಂಡಿಕೆಗಳು ನಾವು ಆ, ಅಂದ್ರೆ ಎಲ್ಲ ಆ, ಎಲ್ಲ ನಮ್ಮ ಇಡೀ ಲೆಕ್ಕಪತ್ರಗಳನ್ನೆಲ್ಲ ಪರಿಶೀಲಿಸಿ ಅವರು ಒಂದು ವರದಿ ಕೊಡ್ತಾರೆ. ಅದರ ಆಕ್ಷೇಪಣೆಗಳಿಗೆಲ್ಲ ನಾವು ಪ್ರತಿ ಡಿಪಾರ್ಟ್ಮೆಂಟ್ಗಳಿಂದಲೂ ಇದಕ್ಕೆ ಅನುಮೋದ ಇದು ಅನುಪಾಲನೆ ತಗೊಂಡು ಆಮ್, ಆ, ಪ್ರತಿ ವರ್ಷ ಇದು ಆಗೋ ಒಂದು ಆ, ಆ, ಆಗಿರೋ ಒಂದು ಅಭ್ಯಾಸ.
ಆಯ್ತು, ಪ್ರಕ್ರಿಯೆ ಮಾಡಿ.
ಇದನ್ನ ನಾವು ಅನುಪಾಲನೆಯನ್ನ ಸಲ್ಲಿಸ್ತೀವಿ. ಆ, ಇದನ್ನ ಗೌ- ನಮ್ಮ ಹೈಯರ್ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಸಲ್ಲಿಸ್ತೀವಿ. ಅಲ್ಲಿಂದ ಅವರು ವಿಧಾನಸಭೆಗೆ ಇದನ್ನ ಮಂಡಿಸ್ತಾರೆ. ಇದಕ್ಕೆ ನಾವು ಮತ್ತೆ ಇನ್ನೊಂದು ಬಾರಿ ಇದರಲ್ಲಿ ನಾವು ರೆಕಾರ್ಡ್ಸ್ ಕೊಟ್ಟಿಲ್ಲ ಅನ್ನೋದಾಗ್ಬೋದು ಅಥವಾ ರಿಕವರಿ ಆಗ್ಬೋದು, ಇದನ್ನೆಲ್ಲ ಅವರು ಇಲ್ಲಿ ಆ, ಪಟ್ಟಿ ಮಾಡಿರ್ತಾರೆ. ಅದನ್ನೆಲ್ಲ ನಾವು ಮತ್ತೊಮ್ಮೆ ಪರಿಶೀಲಿಸಿ ವಿಭಾಗದಿಂದ ಎಲ್ಲ ತರಿಸ್ಕೊಂಡು ನಾವು ಮತ್ತೊಮ್ಮೆ ಆಡ್ ಹಾಕ್ ಸಮಿತಿಗೆ ಸ- ಇದನ್ನ ಮಂಡಿಸಿ ಇದನ್ನೆಲ್ಲ ಈ ಖಂಡಿಕೆಗಳನ್ನೆಲ್ಲ ನಾವು ಆ, ಬಿಡಿಸ್ಕೋತೀವಿ. ಇದು ಇದು ಒಂದು ಆ, ಏನ್ ಹೇಳ್ತಾರೆ, ಇದು ಒಂದು ಪ್ರಾಕ್ಟೀಸ್.
ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೂ ನಡ್ಸ್ಕೊಂಡು ಬಂದಿದ್ವಿ. ಈಗ university one system one university one system policy ಪ್ರಕಾರ ಕೆಲವು ವಿಭಾಗಗಳಲ್ಲಿ, ಆರು ವಿಭಾಗಗಳಲ್ಲಿ, ಉದಾಹರಣೆಗೆ computer science, statistics, mathematics, commerce, physics and genetics ವಿಭಾಗಗಳಲ್ಲಿ ಇತ್ತು. ಅದನ್ನೇ ಈಗ ಸಾಮಾನ್ಯ ಸಿ ಬಿ ಸಿ ಎಸ್ಗೆ ಬದಲಾವಣೆ ಮಾಡ್ಕೊಳ್ಳೋಣ ಅನ್ನೋ ಪ್ರಸ್ತಾಪ ಬಂದಿದೆ. ಅದು ಪೇಜ್ ನಂಬರ್ ಹನ್ನೊಂದರಲ್ಲಿದೆ. Flexible C B C S ಪದ್ಧತಿಯ ಅಧ್ಯಯನ ವಿಭಾಗಗಳಲ್ಲಿ ಸಿ ಬಿ ಸಿ ಎಸ್ ಪದ್ಧತಿಯನ್ನು ಅಳಸ್ ಅಳವಡಿಸಿಕೊಳ್ಳುವ ಬಗ್ಗೆ ಗಣಕ ವಿಜ್ಞಾನ ಅಧ್ಯಯನ ವಿಭಾಗ, ಸಂಖ್ಯಾಶಾಸ್ತ್ರ ಅಧ್ಯಯನ ವಿಭಾಗ, ಗಣಿತಶಾಸ್ತ್ರ ಅಧ್ಯಯನ ವಿಭಾಗ, ವಾಣಿಜ್ಯಶಾಸ್ತ್ರ ಅಧ್ಯಯನ ವಿಭಾಗ, ಭೌತಶಾಸ್ತ್ರ ಅಧ್ಯಯನ ವಿಭಾಗ ಮತ್ತು ಜೆನೆಟಿಕ್ಸ್ ಮತ್ತು ಜೀವನಾಂಶ. ಈಗ ಈ ವಿಭಾಗದ ಅಧ್ಯಕ್ಷಗಳ ಸಭೆಯನ್ನು ನಡೆಸಿ ಎಲ್ಲ ಅಧ್ಯಕ್ಷಗಳು ಒಮ್ಮತದಿಂದ ಒಪ್ಕೊಂಡಿದ್ದಾರೆ.
ಅದರಿಂದ ಎಫ್ ಸಿ ಬಿ ಸಿ ಎಸ್ನೇ ಕಂಟಿನ್ಯೂ ಮಾಡಬೇಕು ಅಂತ ಈ ಸಭೆಗೆ ತಿಳಿಸ್ತೀನಿ. ಅರವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಎಲ್ಲಿರ್ತಾರೋ ಅಲ್ಲಿ ನಮ್ಮ ಒಂದು ಎಂಟಿಟಿನ ಉಳಿಸ್ಕೊಳ್ಳೋಕ್ಕೋಸ್ಕರ ಮತ್ತು ಅಕಾಡೆಮಿಕ್ ಎಕ್ಸಲೆನ್ಸ್ಗೋಸ್ಕರ ಇದನ್ನು ಅದೇ ರೀತಿ ಕಂಟಿನ್ಯೂ ಮಾಡಬೇಕು ಅಂತ ನನ್ನ ಮನವಿ.
ಇರಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅದರಿಂದ ಏನು ಅನುಕೂಲಗಳಾಗಿದೆ, ಏನಾಗಿದೆ ಅನ್ನೋದ್ರ ಬಗ್ಗೆ ನಾವು ತಗೊಂಡಾಗ ಈ ಥರ ಒಂದು ಕಾಮನಾಗಿ ಮಾಡೋಣ ಅಂತ ಹೇಳ್ಬೋದು. ಸೊ ಈಗ ನಿಮಗೆ ಕಾಮರ್ಸ್ ಬೇಡ ಅಂತಂದರೆ ಏನಕ್ಕೆ ಬೇಡ?
ಅದೇ ಅವರು
ನೀವು ಅದನ್ನು ನನಗೆ ಕರೆಕ್ಟಾಗಿ ಬರೆದು ಕೊಡಬೇಕು.
ಎಪ್ಪತ್ತು ಮೂವತ್ತರಲ್ಲಿ ಇದು ಮಾಡಿದ್ದಾರೆ ಸರ್. ಅನುಪಾತದಲ್ಲಿ ಎಕ್ಸಾಮ್ ನಡೆಸ್ತಾ ಇತ್ತು C one C two C three.
ಹೌದು.
ಇವಾಗ ನಾವು ಅರವತ್ತು ನಲ್ವತ್ತರಲ್ಲಿ F C B C S ಮಾಡ್ತಾ ಇದ್ವಿ.
ಹಾಂ.
ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಮತ್ತು ಡಿಪಾರ್ಟ್ಮೆಂಟಲ್ಲಿ ಚೆನ್ನಾಗೆಲ್ಲ ವರ್ಕ್ ಆಗ್ತಾ ಇರೋದ್ರಿಂದ ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ಎಫ್ ಸಿ ಬಿ ಸಿ ಎಸ್ ಅಲ್ಲಿ ಕಂಡು ಬಂದಿಲ್ಲ ನಮಗೆ. ಹಿಂದೆ ನಾವು ಅದೇ ರೀತಿ ಮಾಡಿದ್ರೆ ಬೇರೆ ಕಾಲೇಜ್ಗಳಿಗೂ ಮಾನಸ್ ಗಂಗೋತ್ರಿನಲ್ಲಿ ನಡೆಸೋ ಎಂ ಕಾಮ್ ಕೋರ್ಸ್ಗೂ ಏನೂ ಡಿಫ್ರೆನ್ಸ್ ಇರೋದಿಲ್ಲ. Flexi B C C B F C B C ಎಸ್ನಲ್ಲಿ ನಾವು ಹೆಚ್ಚುವರಿ ವಿಷಯಗಳನ್ನ ಮಕ್ಕಳಿಗೆ ತಿಳಿಸಿ ಅವರನ್ನು ನಾವು ಗಂಗೋತ್ರಿ ಕಡೆ ಕ್ಯಾಂಪಸ್ಗೆ ಅವ್ರನ್ನ ಆಕರ್ಷಿಸೋಕ್ಕೆ ಒಂದು ಪ್ರಯತ್ನ ಆಗುತ್ತೆ.
Same syllabus, same syllabus. ಅದೆಲ್ಲ ನಾವು ಕೆಲವು ಸಲ ಪ್ರಾಬ್ಲಮ್ ಏನಾಯ್ತು ಅಂದರೆ, ಪೇಪರ್ ಸೆಟ್ ಮಾಡಿದಾಗ ಎಷ್ಟೋ ಸಲ ಟೀಚರ್ಸೇ ಬಂದರು, ಇದನ್ನ ನಾವು ಟೀಚ್ ಮಾಡೋರು ಯಾರೂ ಇಲ್ಲ, ನಮ್ಮ ಹುಡುಗರಿಗೆ ಇದು ಮಾಡೋಕ್ಕಾಗಲ್ಲ, miserably they are failing in all pay most of the papers. ನಾವು ಮೈಸೂರಲ್ಲಿ ಪಾಠ ಮಾಡ್ತಿದ್ವಿ ಅನ್ನೋ ಅದ್ರ ಬೇಸಿಸ್ ಮೇಲೆ ನಾವು ಸೆಟ್ ಮಾಡ್ತಾ ಇದ್ವಿ. So that was the main reason for adopting flexible C B C S ನಮ್ಮಲ್ಲಿ. ಆಗ ನಮ್ಮದೇ ಯೂನಿಕ್ ಸಿಲೆಬಸ್ ಇಟ್ಕೋಬೋದು, ನಮ್ಮದೇ ಬೇರೆ ಥರ ಪ್ಯಾಟರ್ನ್ ಇಟ್ಕೋಬೋದು ಅಂತ ಮಾಡಿ ನಾವು ಮಾಡಿದ್ವಿ. ಆದರೆ ಈಗ ಪರಿಸ್ಥಿತಿ ಚೇಂಜ್ ಆಗಿದೆ. ಆದ್ದರಿಂದ ಅದರಲ್ಲಿ ಸ್ವಲ್ಪ twenty twenty C one twenty, C two twenty, C three twenty ಆಗಿ ಫಾರ್ಟಿ C four ಬಂತು. ಈಗ ಯೂನಿಫಾರ್ಮಿಟಿ ಅಡಾಪ್ಟ್ ಮಾಡ್ಕೊಳ್ಳೋದ್ರಿಂದ ನಾವು ಎರಡು ಆಪ್ಷನ್ ಇದೆ. ಒಂದು self financing, hundred percent self financing ಒಂದು ಸೆಕ್ಷನ್ ಎಂ ಕಾಮ್ ಇಟ್ಕೊಂಡಿದ್ವಿ. That is leading to corporate affairs and corporate work. At least flexible C B C S ಅನ್ನೋ ವರ್ಡ್ ನಮ್ಮ ಯೂನಿವರ್ಸಿಟಿಲಿ ಇಟ್ಕೊಂಡು ಆ ಸೆಕೆಂಡ್ ಸೆಕ್ಷನ್ ಇದೆಯಲ್ಲ ನಮ್ಮದು, ಅದು fully self financing batch, and that those students will be aspiring for corporate job, certainly not for teaching job. So ಆ ಒಂದು ಬ್ಯಾಚ್ಗಾದರೂ ಫ್ಲೆಕ್ಸಿಬಲ್ ಸಿ ಬಿ ಸಿ ಎಸ್ನ ನಾವು ಅಡಾಪ್ಟ್ ಮಾಡ್ಕೋಬೋದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.